ನಮಸ್ಕಾರ, welcome to Ride with Vadi. So thank you so much, 1000 subscribers ಆಗಿದ್ದಕ್ಕೆ thank you so much. ಭಾಳ ಖುಷಿ ಅನಿಸ್ತು. ಸೊ ಇದೇ ಥರ ಸಪೋರ್ಟ್ ಮಾಡ್ತಾರ್ರಿ. ಸೊ ರಾತ್ರಿ ಹೊತ್ತಾಗ ನಾನು ಎಲ್ಲಿ ಬಂದೀನಿ ಅಂತಂದ್ರೆ ಗೆಸ್ ಮಾಡ್ರಿ ನೋಡಂತ. ನಮ್ಮ ಗುಲ್ಬರ್ಗದಿಂದ ನಮ್ಮ ಮಲ್ಲು ಅವ್ರು ಬಂದಾರ. ಸೊ ಹಿಂಗಾಗಿ ಕಾಲ್ ಮಾಡಿದ್ರು, ಮುಂಜಾನೆ ಬರ್ಬೇಕಿತ್ತು, ಸ್ವಲ್ಪ ಕೆಲಸ ಬ್ಯುಸಿ ಇದೆ, ಬರ್ಲಿಕ್ಕಾಗಲಿಲ್ಲ. ಅದಕ್ಕೆ ಈ ಸದ್ ಬಂದೀನಿ. ಸೊ RJ ಇನ್ ಅಂತ ಹೇಳಿ ಇಲ್ಲೇ ಎಲ್ಲೋ ಸಮ್ವೇರ್ ಇದಾರೆ, ಗೊತ್ತಿಲ್ಲ, ಅವರೆಲ್ಲ ರೈಡಿನ ಹೋಗಿದ್ದಾರೆ. ಅದಕ್ಕೆ ಗರುಡ ಕರ್ಕೊಂಡು ಬಂದೀನಿ. ಲಸ್ಸಿ ಬಂದ್ಕೊಳ್ಳೆ ಮಲ್ಲಣ್ಣ ಅವ್ರಿಗೂ ಭೇಟಿ ಆಗೋಣ, ಭೇಟಿಯಾಗಿ ಹೋಗೋಣ ಅಂತ. ಓ, ಆರಾಮ್ ಉತ್ತರ ಕರ್ನಾಟಕ ಹುಲಿ ಬಂದಾರ ನೋಡ್ರಿ ಇಲ್ಲಿ. ಹಾಂ, ಮಲ್ಲುವಣ್ಣವ್ರ ನಮಸ್ಕಾರ.
ನಮಸ್ಕಾರ ರೀ ಅದಕ್ಕೆ ನಮಸ್ಕಾರ.
ಟೀ ಶರ್ಟ್ ಭಾರಿ ಆಗ್ಯದ.
ರಾತ್ರಿ 11:30 ಬಂದಿರಿ, ತುಂಬಾ ಡಿಸ್ಟರ್ಬ್ ಮಾಡ್ದಂಗ ಆಯ್ತು.
ಹಾಂ, ಏ ಬರಬೇಕಲ್ಲ. ಹಾಯ್ ಬ್ರೋ, ವಾದಿರಾಜ್ ಅಂತ. ಆರಾಮಿಂದ ಆರಾಮ. ಹೇಗೆ ಡಿಸ್ಟರ್ಬ್? ನಾನಾ ನಿಮ್ಗೆ ಸಾರಿ ಹೇಳ್ಬೇಕು ಪಾಪ.
ಇಲ್ಲ ನಡೀತದ ಮತ್ತೆ ಕೆಲ್ಸ ಮ್ಯಾಗ ಹೋದಾಗ ಏನಂತಲ್ಲ, ಇಲ್ಲೇ ಇದ್ರ ಸಾರಿ ಹೇಳಿದ್ರ ನನಗೆ.
ಮುಂಜಾನೆಯಿಂದ ಬಂದು ಪಾಪ. ಏ ಇಲ್ಲ ಇಲ್ಲ, ನಡೀತದ. ಮಲ್ಲು ಅಣ್ಣವ್ರ ಸ್ವಲ್ಪ ಭೇಟಿ ಆಗೋಣ ಅಂತ.
ನಮ್ಮ ವಾದಿಯವರು ಪಾಪ ನಮ್ಗೆ ಕಲಬುರಗಿಯಾಗ ಚಲೋ ಬಿಟ್ರು, ನಾವು ಇಲ್ಲಿ ಬೆಂಗಳೂರು ಭೇಟಿ ಆಗ್ಬೇಕಂದ್ರೆ ನಮ್ಗೆ ಕಪಾಸೂರು ಸಿಕ್ಕಿಲ್ಲ ಒಟ್ಟ.
ಹೌದಲ್ಲ? ಏ ಇಲ್ಲ ಇಲ್ಲ, ಕರೆ ಕರೆ ಕರೆ.
ಅದಕ್ಕೆ ರಾತ್ರಿ ಬರಕ್ ಕರ್ಸಿದೆವು.
ಅದಕ್ಕೆ ಬರತನ ಬರಬೇಕಲ್ರಿ, ನಾವು ಕರ್ದ ನೀವು ಬಿಸಿ ಇದ್ದಾಗ ಬಂದ್ರಲ್ಲ ಮತ್ತೆ ಅವತ್ತ.
ಇಲ್ಲ ಹಂಗೇನಿಲ್ರಿ, ಯಾವಾಗ ಊರಿಗೆ ಅಂದ್ರಲ್ಲ ಅನ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಇದು ಮಾಡಿದೆವು.
ಅದಕ್ಕೆ ಓಕೆ ಸ್ವಲ್ಪ ಹೌದಿಲ್ಲ. ಸೊ ಮಲ್ಲೋಣ ರೈಡ್ ಹೋಗ್ಲಿದ್ದಾರೆ, ಯಾರ್ಯಾರು ನೋಡ್ಲಿದ್ದೀರಿ ವಿಶ್ ಮಾಡ್ರಿ ಮಲ್ಲೋರ್ಗೆ. ಉತ್ತರ ಕರ್ನಾಟಕದಾಗ ರೈಡರ್ಸ್ ಪ್ರೋ ಆದವ್ರು ಇವರ ಫಸ್ಟ್.
ಏ ಹಂಗೇನಿಲ್ಲ, ಎಲ್ಲರೂ
ಇವ್ರು ನೋಡಿ ನಮ್ಮಂಥವ್ರೆಲ್ಲ ಬೆಳೀಲಿಕತ್ತೀವಿ. ನೀವೇ ಇನ್ಸ್ಪಿರೇಷನ್, ಚಲೋ ಇನ್ಸ್ಪಿರೇಷನ್ ಇವ್ರು, ಖರೆ ಇನ್ಸ್ಪಿರೇಷನ್, not a commercial inspiration.
ಆ ಕಮರ್ಷಿಯಲ್ ಒಂದು ಬಗೆರಲ್ಲ ಮಗ, ಅದೊಂದು ಹೆಂಗ ಕ್ಯಾಮ್ರಾ ಅದು ಹೆಂಗ್ ಕ್ಯಾಮ್ರಾ ಒಳಗೆ ಹೆಂಗಿರ್ತೇವೆ ಇಲ್ಲ ಹಂಗೆ ಇದ್ದೆವು ಅಷ್ಟೇ.
ಯಾಕ್ರಿ? ಹೌದಿಲ್ರಿ? ಇಲ್ಲೂ ಹಂಗೆ ಇರ್ತೀವಿ, ಒರಿಜಿನಲ್ ಇರ್ತೀವಿ ಒಟ್ಟು ಉತ್ತರ ಕರ್ನಾಟಕ ಮಂದಿ.
ಹಾ ಒರಿಜಿನಲ್ ಒರಿಜಿನಲ್ ಮಂದಿ UK ಮಂದಿ ನಡ್ದ ಹಂಗೆ ಅಭಿಯಾನ ಅಭಿಯಾನ
ಅದು ಖರೆ ಅದ. ಹೆಂಗೆ ನಡ್ದ ನಿಮ್ಮ ಅಭಿಯಾನ? ಮಸ್ತ್ ನಡ್ದ. ಸೊ ಇವ್ರು ಹೋಗಿ ಪೇಜ್ ಚೆಕ್ ಮಾಡ್ರಿ, ಮಲ್ಲಣ್ಣ ಟಿ ಶರ್ಟ್ ಅದು ಹಾಕೊಂಡಾರ ಟಾಲ್ K32 ಅಂತ ಹೇಳಿ. ಸೊ ಇವ್ರು ಅವ್ರ ಫ್ರೆಂಡ್, ನಿಮ್ಮ ಹೆಸರು?
SDR vlogs ಅಂತ ಹೇಳಿ. ನಮ್ಮ ಹೆಸರು ಸುಂದರ್ ರಾಜ್ ರೀ.
ಸುಂದರ್.
ಸುಂದರಾಜ್, ಸುಂದರಾಜ್ ಅಂತ ಹೇಳಿ ಮಲ್ಲಣ್ಣವ್ರ ಜೊತೆ ಇವರು ರೈಡ್ ಹೋಗ್ಲಿತ್ತಾರ. ಓಕೆ ಬರ್ರಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ. ಬಾಯ್. ಉತ್ತರ ಕರ್ನಾಟಕ ಬಾಯ್ಸ್ ಇಲ್ಲಿ ಬಂದು ಎಲ್ಲ ಫುಲ್ ಜೋರ್ದಾರ್ ಶಾಪಿಂಗ್ ಮಾಡ್ಯಾರ. ಹಾಂ, ಗಾಡಿ ಗಿಡಿ ಎಲ್ಲ ನೋಡ್ರಿ ಹೆಂಗೆ ನಿಲ್ಸ್ಯಾರ, ಬೆಂಕಿ ರಾಜ ಹುಲಿ. ಇದೆಲ್ಲ ಹಾಕ್ಸಿ ಮತ್ತೇನು ಹಾಕ್ಸಿದ್ರಿ?
ಇದಕ್ಕೇನು ಹಾಕ್ಸಿಲ್ಲ, ಟೈರ ಚೇಂಜ್ ಮಾಡಿದ್ರು ಅಂದ್ರಿ, ಹಿಂದಿನ ಟೈರ ಚೇಂಜ್ ಶರ್ಟ್
ಟೈರ್ ಎರಡು ಟೈರ ಫುಲ್, ಎರಡು ಟೈರ್ ಎಲ್ಲ ಗಾಡಿ ರೆಡಿ ಮಾಡಿ ಎಷ್ಟು ಚಲೋ ಮಾಡ್ರಿ ಹೇಳ, ಚಲೋ ಕಾಣತ್ತೆ ಟೈರ್. ಯಾವ್ದ್ರಿ ಇದು?
ಇದು ಅಪೋಲೋ ರಿಂಗ್ ಅಪೋಲೋ ಐತಲ್ರಿ, ಎರಡು ಅಪೋಲೋ ಆಯ್ತು.
ಅಪೋಲೋ ಹಾಕ್ಸ್ಬಿಟ್ರಿ ಬೆಸ್ಟ್ ಅದಲ್ರಿ. ಹಾಂ, ಎರಡು ಚಲೋ ಆತು.
ಅದೊಂದು
ಇದು ತೊಗೊಳ್ರಿ top box. So SDR locks ಅಂತ ನೋಡ್ರಿ, ಚೆಕ್ ಮಾಡ್ರಿ. ಉತ್ತರ ಕರ್ನಾಟಕ ಹುಡುಗರು ಸಪೋರ್ಟ್ ಮಾಡ್ರಿ. ಟಾಪ್ ಬಾಕ್ಸ್ ನೋಡ್ರಿ, ಎಷ್ಟು ಬಿತ್ತಿದೆ?
ಇದು 4200 ನೋಡ್ರಿ ಅಣ್ಣ.
4200. ಎಲ್ಲ ಆದಿಶ್ವರದಾಗ ತೊಗೊಂಡ್ರಿ, ರೈಡರ್ ತೊಗೊಂಡ್ರಿ?
ಇಲ್ಲ ಅಣ್ಣ, ರೈಡರ್ ಸರ್.
ಹಾಂ ಹಾಂ, ಮಸ್ತ್ ಐತೆ ನೋಡಿದ. ನಿಮ್ಮ ಗಾಡಿಗೂ ಚಲೋ ಸೂಟ್ ಆಗತೈತಿ.
ಹಾಂ ಮಸ್ತ್ ಊಟ ಗಾಡಿ.
ಓ, ABS best ಇದು. ದಡಕಿನ ನಿಮ್ಗೆ ಕಿರಿಕಿರಿನೇ ಇಲ್ಲ.
ಹಾಂ
ಪ್ಲೇಟ್ ಹಾಕ್ಯಾನ? ಓ, ಪ್ಲೇಟ್ ಐತಲ್ಲ. ಸೊ ಎಲ್ಲ ಪ್ಲೇಟ್ ಗೀಟ್ ಹಾಕಿ ಜಬರ್ದಸ್ತ್ ಗಾಡಿ ರೆಡಿ ಮಾಡ್ಯಾರ. ಇವರೆಲ್ಲರೂ ಹೋಗೋದು ನೋಡಿದ್ರೆ ನಮಗೂ ಕೆಲಸ ಬಿಲ್ಸ ಬಿಟ್ಟು ಹೋಗ್ಬೇಕಂತ ಇದೇ ಬರ್ತದೆ. ಮಾಡೋಣ ಒಂದ್ಸಲ ಆದಷ್ಟು ಶೀಘ್ರದಲ್ಲಿ.
ಇಲ್ಲ ಮಾಡೋಣ ಪಕ್ಕ.
ಇದು ನೋಡ್ರಿ ಅಣ್ಣ, ಅದೇ 310 ಇದೆ.
ಹಾಂ, ಓ RTR 310. ಏನು ನಂಬರ್ ಪ್ಲೇಟ್ ಹಿಂಗೈತಲ್ಲ ಇದು?
ಹೌದು ರೀ, ಮನುಷ್ಯ ಸರ್.
ಹಾಂ, ಏ ಬ್ಲ್ಯಾಕ್ ಮೇಲೆ ಗೋಲ್ಡಾ?
ಹಾಂ
ಇನ್ನೊಂದು
ಎಲ್ಲ ಭಾಗ್ಯವಂತಿಯವರ ಆಶೀರ್ವಾದ ತಾಯಿದು.
ಪೊಲೀಸ್ ನಂಬರ್ ನೋಡ್ ಬಿಚ್ಚಿಸಿ ಒಳಗಿಡಿಸಿ ಕಳಿಸ್ಯಾನಂತ್ರಿ ಅದು HSR.
ಹೌದಾ?
ಫೈನ್ ಹಾಕಿಲ್ರಿ ಮತ್ತೆ.
ಹೌದು, ಅದೊಂದು ಚಲೋ ಹಾಕಿಲ್ಲ.
ಏನೋ ಗುಣ. ಹ್ಞೂ, ಒಳಗೆ ಇಟ್ಕೊಂಡು ಹೋಗು, ಸುಮ್ ಸಿಟ್ಯಾಗ ಇಟ್ಟಿದ್ದಾರ, ಅದು ಹಿಂದಿನ ಇದಿರ್ಲಕ್ಕ.
ಅಂದಾರ.
ಕಳ್ಸ್ಯಾರ್ರಿ ಅವ್ನಿಗೆ ನಮ್ಮ ಫ್ರೆಂಡಿಗೆ.
ಗುಣ.
ನೋಡ್ರಿ, RTRದಾಗ ಬಂದಾರ. ಆಗ ಇವ್ರದ್ದು ಯೂಟ್ಯೂಬ್ ಚಾನಲ್ ಅದ, K34 solo rider. ಏನು ಹಾಕಂಗಿಲ್ಲ.
ಶಾರ್ಟ್ಸ್ ಹಾಕ್ತಾರೆ.
ಶಾರ್ಟ್ಸ್ ಹಾಕ್ತಿರ್ತಾರ. ಓಕೆ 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 ಮಸ್ತ್ ಐತಿ. ಇದೊಂದು ಗಾಡಿ ನೋಡಿ ಹೊಂಟ್ರ.
ಇದ್ರಿ ಇದು.
ಎಕ್ಸ್ಪಲ್ಸ್ ಇಲ್ಲೊಂದು.
ನಿಂತವ್ರಿ ಹೊರಗೆ ಆ ಕಡೆ.
ಹೊರಗೆ ನಿಲ್ಸ್ಬಿಟ್ರನ. ಇಲ್ಲ, ಚಲೋ ಆತ, ಪಾರ್ಕಿಂಗ್ ಚಲೋ ಐತಿ ಇಲ್ಲಿ. ಹಾಂ.
ಫಸ್ಟ್ ಆಫ್ ಪಾರ್ಕಿಂಗ್ ಮಾಡೋ ರೂಮ್ ಮಾಡಿದ್ವಿ ನಾವು ನಿನ್ನೆ.
ಅದೇ ತಲೆ ಮ್ಯಾನ್ರಿ, ಇಲ್ಲಿ ಪಾರ್ಕಿಂಗ್ ಇದ್ರನ ರೂಮ್.
ಬಂದೇವಣ್ಣ, ನೋಡ್ಕೊಂತ ರೂಮ್.
ಹೌದಲ್ಲ?
ಅಂತ ಬಂದು ಇಲ್ಲಿ ಬಂದು
ಸೊ ಯಾರು ಬಂದ್ರಿ ಅಂದ್ರೆ ರೂಮ್ ಬುಕ್ ಮಾಡೋದ್ರಿಂದ ಮೊದಲೇ ಎಲ್ಲ ಕೇಳಿಬಿಡ್ರಿ, because room ಏನೋ ಸಿಕ್ಬಿಡ್ತಾವ.
ಯಾಕಂದ್ರೆ ಮೊದಲೇ ಇಲ್ಲಿ ಕಾಸು ಜಾಸ್ತಿ ಇಲ್ಲಿ.
ಹಾಂ, ಅದಂತೀನಿ, ಇವೆಲ್ಲ ಸಾಮಾನು ಇವನ್ನೆಲ್ಲ ಹಾಕ್ತಿರ್ತೀವಿ.
ಅಣ್ಣ ಈಗ ಸಾಮಾನುಗಳು.
ಹೌದಲ್ರಿ?
ಎತ್ಕೊಂಡು ಹೋದ್ರ ಅಂದ್ರೆ ಮುಷ್ಕಿಲ್ ಅದು.
ಅದೊಂದು ತ್ರಾಸೆ. ಸೊ ನಿಮ್ಮ ಪ್ರಯಾಣ ಸುಖಕರವಾಗಲಿ. ಇದಕ್ಕೊಂದು ಇದು ಹಾಕ್ಬಿಡ್ರಿ ಮ್ಯಾಲೆ.
ಕ್ಲಿಪ್.
ಹಾಂ, ಟ್ಯಾಗ್ ಟ್ಯಾಗ್ ಹಾಕಿದ್ರೆ ಬಿಚ್ಚೋದಿಲ್ಲ.
ಎರಡು ತೊಗೊಳ್ತೀರಿ ನಾವು.
ಹ್ಞೂ, ಏನು ಎಲ್ಲ ಅಂಗಡಿ ಅಂಗಡಿ ಸಿಕ್ಕಿ ಬಿಡ್ತೈತಿ. ಯಾರು ಹೋಗಿ ಬರ್ತಾನ ಬೇಕಲ್ಲ ಟ್ಯಾಗ್.
ಇಲ್ಲ, ಲದಾಖ್ ಹೋಗಿ ಏನು ಒಂದ್ ಚೂರು ಚಲೋ ಅವ್ರು.
ಹೌದಲ್ರಿ?
ರನ್ನಿಂಗ್ ಒಟ್ಟ ಚಲೋ.
ಹಾಂ, ಅಡ್ಡಿಲ್ಲ.
ಕೈ ಮಾಡಿ ಹುಚ್ಚಿರುತ್ತೆ ರನ್ನಿಂಗ್. ಲದಾಖ್ ಹೋಗಿ.
ಇಲ್ಲ, ಅದೇನು ಅಷ್ಟಾಗೋದಿಲ್ಲ ಬಿಡ್ರಿ.
ಚಲೋ.
ಮಸ್ತಾಗಿದೆ ಒಟ್ಟು. ಚಲೋತ್ನ ಹೋಗ್ಬರ್ರಿ ಆರಾಮಾಗಿ. ಒಟ್ಟು ಕಿರಿಕಿರಿ ಬೇಡ. ಆಮೇಲೆ ಅಲ್ಲಿ ಕೇರಳದ ಹೋದಾಗ ಇದಕ್ಕೆ ಸ್ವಲ್ಪ ಸಾಕ್ಸ್ ಗಿಕ್ಸ್ ಹಾಕೋದು ಪ್ಲ್ಯಾನ್ ಮಾಡ್ರಿ. ಕಿರಿಕಿರಿ ಚೂರು ಇನಿಷಿಯಲಿ ಹೋಗ್ಬಂದಾಗ ಒಮ್ಮೊಮ್ಮೆ ಒಳಗೆ ಹೊಡ್ದ.
ಹಿಂಗೆ ಗುಣ ಯಾವಾಗ.
ಯಾರು ಕೇಳಿಲ್ಲ? ಕೇಳಿಲ್ಲ ಅಂದ್ರೆ ಭಾಳ ಭಾಳ ಉತ್ತಮ ಆತ. ಕೇಳಿದ್ರೆ ಮಾತ್ರ ಹಾಕ್ಸ್ರಿ. ಆಯ್ತು, ಪಾರ್ಕಿಂಗ್ ಆರಾಮೈತಿ.
ಪಾರ್ಕಿಂಗ್ ಚಲೋ.
ಚಲೋ ಐತಿ, ಕಿರಿಕಿರಿ ಇಲ್ಲ. ಹೌದಲ್ರಿ? ಹಾಂ, ಗೇಟ್ ಒಂದು ಐತ್ಲ.
ಗೇಟ್ ಹಾಕಿ ಕೊಡ್ತಾನೆ ಆಯ್ತಾ.
ಸೊ ನೋಡ್ರಿ, ಪಾಪ ಅವರು ರೆಸ್ಟ್ ಮಾಡಲಿ. ಟೈಮ್ ಅರೌಂಡ್ ಎಷ್ಟಾಗಿತ್ತು ರೀ? 2 ಆಗಿತ್ತು, 3 ಆಗಿತ್ತು, 1, 12:30, 12:30 ಆಗ್ಲಿರ್ತದ. ಅವರು ರೆಸ್ಟ್ ಮಾಡಿ. ನಾಳೆ ಎಷ್ಟು, 600 ಕಿಲೋಮೀಟ್ರ್ ಹೋದ್ರ ನಾಳೆ?
ಹ್ಞೂ, 600 ಆತ್ಲಾನ್ರಿ.
600. ಓಕೆ, ಅಷ್ಟು ಆಕೈತಿ.
125 ಇದು ನಮ್ದು.
ಅದು ನೋಡು ಹಗ್ಗ, K32.
120.
125 cc ಗಾಡಿ ತೊಗೊಂಬಂದಾರ, ಮೆಚ್ಚಬೇಕು. ಅದಕ್ಕೆ ರೀ, Uttarkarnataka Mandi ಯಾವುದೇ ಗಾಡಿ ಇರಲಿ, ಕಾನ್ಫಿಡೆನ್ಸ್ ಇದ್ರೆ ಎಲ್ಲಿ ಬೇಕಾದ್ರೆ ಹೋಗ್ತಾರೆ ಹುಡುಗರು. ಯಾಕ್ರಿ, ನಡ್ಸೋನ್ ಕೆಪಾಸಿಟಿ ಬೇಕು. ಹಾ?
ಇಷ್ಟನೂ ಇರ್ಬೇಕಣ್ಣ.
ಹೌದಿಲ್ಲ? ಹಾಂ, ಅದೇ. ಸೊ ಇವರು ಸೇಫಾಗಿ ಹೋಗಿ ಮುಟ್ಲಿ. ಹೌದಲ್ಲ? ಹಾಂ, ಅದೇ ಚಲೋ ಆಯ್ತು. ಆದಷ್ಟು ಲಗು ನಾವು ಒಂದು ಕೊಲಾಬ್ರೇಷನ್ ಮಾಡೋಣ ಅಂತ.
ಏ, ಮಾಡಮ್.
ರೈಡ್.
ಪಕ್ಕ ರೀ.
ಹಾಂ, ಓಕೆ.
ಪಕ್ಕ ಮಾಡಮ್. ಎಲ್ಲ ನೀವು ಬಿಸಿ ವರ್ಕರ್ಸ್ಗಳು, ನೀವು ಬಿಸಿ ಇರ್ಬೇಕ್ರಿ ಬರೋರು. ನಾವೇನ್
ಸರ್.
ಇದು ಮಾಡ್ಸಮ್ರಿ.
ಕೆಲ್ಸ ಇಲ್ಲ, ಏನಿಲ್ಲ.
ಹಾಂ, ಓ ಏ, ಹಂಗ್ಯಾಗಂತೀರಿ ನೀವು? ಅಭಿಯಾನ ಎಲ್ಲ ಮಾಡ್ತಿರಲ್ಲ, ಭಾಳ ಚಲೋ ಚಲೋ.
ಈ ಕಡೆದವ್ರು ಹೊಸ ಮಂದಿಗೆ ಆ ಕಡೆ ಗುಡ್ಡ ಹಾಕಮ್ರಿ ನಾವು ಚಿಂಚೋಳಿ.
ಹಾಂ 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 ಚಿಂಚೋಳಿ ಗುಡ್ಡಕ್ಕೆ ಬೆಸ್ಟ್ ಅದು ಚಿಂಚೋಳಿ ಗುಡ್ಡ. ಅದಕ್ಕೆ ನಾವು ಮಲ್ಲೋಣ ಅಲ್ಲಿ ತೊಗೊಂಡೋಗ್ತೀರಿ ಇದನ್ನ ಸುಮ್ಮ ಟಾಪಾಗ ಅದಕ್ಕೆ ಇದಕ್ಕೆ ಹಾಕಿ ತೊಗೊಂಡು ಹೋಗ್ಬಿಡ್ರಿ.
ಇಲ್ರಿ, ಬ್ಯಾಡ.
ಹಾಂ.
ನಮಗ ಅದೇ ಈ ನಾವು ಇನ್ನೂ ಅಡ್ವಾನ್ಸ್ ದೊಡ್ಡವರಾಗಿಲ್ಲ ಅದಕ್ಕೆ.
ಏ ಆಗಲಿ ಆಗಲಿ, ಆದಷ್ಟು ಲಗುನ ಒಯ್ದಿದ್ರು ಒಯ್ದು ಬಿಡ್ರಿ ಮತ್ತೆ ಈಗ ಇವತ್ತ. ಹಾಂ,
KTM ಮುಂದೆ ಸ್ವಲ್ಪ ನಾವು ಕೈ ಮುಗಿತು ಸ್ವಲ್ಪ ಆಲ್ಮೋಸ್ಟ್.
ಯಾಕೆ ಈಗ ನಾವು ಏನೋ ಗಡ್ಡ ಮನಸ್ಸು ಮಾಡಿ ಕೈ ಹಾಕಿಬಿಟ್ಟಿವು.
ಇಲ್ಲ, ಇದು ಹೆವಿ, ಇದು ಅಡ್ವೆಂಚರ್.
ಹಾಂ, ನಡೀತೈತೆ ಅಷ್ಟೇ.
ಅಡ್ವೆಂಚರ್ ಒಂದು ಲೆವೆಲಿಗೆ ಅದ, ಒಂದು ಲೆವೆಲಿಗೆ.
ನಾವು ಎಲ್ಲ ಹೈವೇಗೆ ಹೋದ್ರೆ ಅಷ್ಟೇ ಒಯ್ದಿರ್ತೀನಿ ರೀ. ಇದು ಆಫ್ ರೋಡ್ ಹೋಗೋದಿರ ಅದ ನಮ್ದು.
ಅಡ್ವೆಂಚರ್ ಒಂದು ಲೆವೆಲಿಗೆ ಅದ.
ಮತ್ತು ಯಥಾ ಪ್ರಕಾರ 220ನೇ ತೊಗೊಂಡು ಹೋಗೋದು, ಸಿಕ್ಕೋದಿಲ್ಲ, ಕಿರಿಕಿರಿಲ್ಲ.
ಅದು ಇಟ್ರಿ ಅಣ್ಣ, ಏನದು 220 ಇಟ್ರಿ ಅಣ್ಣ.
ಏ ಇಟ್ಟಿನಿ ರೀ. ಏ ಪಾಪ, ಆಲ್ಮೋಸ್ಟ್ ಅರ್ಧ ಇಂಡಿಯಾ ತೊಗೊಂಡು ತಿರ್ಗಾಡೈತಿ, ಹೆಂಗೆ ಬಿಡೋದು ಅದನ್ನ?
ನಮ್ಮ ಕಡೆ ಅದೇ ನೋಡೋಣ, ಅಟ್ಯಾಚ್ಮೆಂಟ್ಗಳು ಹಂಗಿರ್ತಾವ ನಮ್ಮ ಗಾಡಿಗಳು ಇಲ್ಲೆಲ್ಲ ಸಿಟಿಗಳದಾಗ.
ಹೌದಲ್ರಿ? ಹಾಂ ಹಾಂ, ತಗೋ ಮಾರು, ತಗೋ ಮಾರೋ, ಬೇರೆ ತಗೊಂಬ
ನಮ್ಮಲ್ಲಿ ಹಂಗೆ ಇರ್ತಾರೆ.
ಈಗ ನಾವು ಹಿಮಾಲಯ
ಅಲ್ಲ,
ನಮ್ಮವ್ರ
ಆ ಹಿಮಾಲಯ ಎಷ್ಟು ಕೊಟ್ರು ಕೊಡಬ್ಲೇ ಇಲ್ಲ ಅದನ್ನ.
ಹೌದಲ್ರಿ?
ಪೂರ ಅರ್ಧ ಅದು.
ಹಾಂ, ಮತ್ತು ಎಷ್ಟು ಮೆಮ್ರೀಸ್ ಅದಾವ ಅದ್ರಾಗ,
ಸ್ಪ್ಲೆಂಡರ್
ಅದು ಎಷ್ಟು ಮಂದಿ ಸಿಕ್ಕಿನಂದ್ರೆ ಆ ಹಿಮಾಲಯದಿಂದ ಸಿಕ್ಕಿನ.
ಒಂದೇನು ಎರಡು?
ಬಟ್ ನನಗೆ ಕೊನಾಡಿಲ್ಲ ಯಾರು ಗಾಡಿ ಕೊನಾಡ್ತಾರೆ ಈಗನು.
ಹಾಂ, ಕರೆಕ್ಟ್. ಅದೇ ಹೇಳ್ತಿಲ್ಲ
ಈಗಿನ ಪ್ರೇರಣ ಗಾಡಿ ನಮ್ಮ ಕಲ್ಬಿ ಎಲ್ಲಿ ನಿಂದ್ರಸರು ಇದು ಮಾಡೋಣ ಗಾಡಿ ಅಂತಾರೆ. ಬಟ್ ನಾನೇ ಎದುರು
ಇಲ್ಲ,
ಅಂತಾರಲ್ಲ,
ಕೊನಲ್ಲ ನಾವು.
ಅಟ್ಯಾಚ್ಮೆಂಟ್ ಅಂದ್ರೆ ನಮ್ಮ ಕಡೆ ಅಣ್ಣ.
ಅಪ್ಪನಿಂದ ಮಕ್ಕಳಿಗೆ ಐಡೆಂಟಿಟಿ ಅಂತ, ಹಂಗೆ ಗಾಡಿಯಿಂದನೂ ನಮಗೂ ಐಡೆಂಟಿಟಿ.
ಹಾ, ಹಂಗ ಗಾಡಿ ನನಗೆ ಐಡೆಂಟಿ ಅದ, ಗಾಡಿಯಿಂದ ನನಗೆ ಐಡೆಂಟಿ ಅದ.
ಹಾಂ, ಗಾಡಿ ನೋಡಿದ್ರೆ ಏ ಇವ ಗಾಡಿ ಮಲ್ಲೋಣ ಹೊಂಟಾರ, ಇವ ಅವ್ರು ಹೊಂಟಾರ ಅಂತ ಗೊತ್ತಾಗ್ತೈತಿ.
ಬಟ್ ನಾ ಎದುರು ಹೋದ್ರು ಕೊನಲ್ಲ ನನಗೆ, ಆ ಗಾಡಿ ಸಾಕು ನನಗೆ ಹೊಡಿತಾರೆ.
ಹೌದಲ್ಲ?
ಈ ಥರ ಐಡೆಂಟಿ.
ನೋಡ್ರಿ ಹೆಂಗೈತಿ ಜನ.
ಈ 125 ರೈಡರ್
ಏ ಅಪ್ಪ, ಇಲ್ಲಿ ಬಂದು ನೋಡು ಪಲ್ಸರ್ ಗಾಡಿ 125 ಅಂತ.
ರೀಗಲ್ ಇವೆಂಟ್ಸ್ ಅಂತ ಹೇಳ್ರಿ.
ಏನು ಹೆಸರು ನಿಮ್ದು?
Regal event.
ರೀಗಲ್ ಇವೆಂಟ್ಸ.
ರೀಗಲ್ ಇವೆಂಟ್ಸಾ ಸಮಿ ಅಂಥೇಳಿ.
ಸಮಿ ಸಮಿ.
ಸೊ ಇವ್ರು 125 ಪಲ್ಸರ್ ಮೇಲೆ ಹೊಂಟಾರ. ಸೊ ನಿಮ್ಮ ಪ್ರಯಾಣ ಸುಖಕರವಾಗಲಿ, ಆರಾಮಾಗಿ ಹೋಗಿ ಬರ್ರಿ. ಹಾಂ, ಪೋಸ್ಟ್ ಮಾಡ್ತೀರಿ, ಟ್ಯಾಗ್ ಮಾಡ್ರಿ. ನಮಗಂದ್ರೆ ಭಾರಿ ಖುಷಿ ಆಯ್ತು ನೋಡ, ನೀವೆಲ್ಲ ಗಾಡಿ ಅಲ್ಲಿ ಅಲ್ಲಿಂದ ಇಲ್ಲಿ ಬಂದಿದ್ದು ಕೇಳಿ.
ಸಿಕ್ಕರೆ ಭಾಳ, ನಮ್ಮ ಕಡೆಯವ್ರು ಸಿಕ್ಕರೆ ಭಾಳ ಖುಷಿ.
ಹಾಂ, ಏ ಮತ್ತೆ ಹಂಗೆ ಇರ್ಬೇಕು. ಎಷ್ಟೋ ಮಂದಿ ಸಿಗ್ತಾರೆ ಹೋಗ್ತಾರ. ಊರಾಗಿನ ಮಂದಿ ಬಂದ್ರಂದ್ರೆ ಒಂಥರ ಏನೋ ತವ್ರ ಮನೆ ಮಂದಿ ಬಂದಂಗೆ.
ಮಂದಿ ಮಂದಿ ಸಿಗೋ ದೊಡ್ಡ ಮಾತೈತ್ರಿ.
ಯಾಕ್ರಿ?
ಹೈದರಾಬಾದ್ನಾಗ ಅಲ್ಲಿ ಕೆಲಸ ಮಾಡೀನಿ, ಸೇಡಂ ಬಸ್ ನೋಡಿದ್ರೆ ಖುಷಿ ಆಯ್ತೈತಿ ನಮಗೆ.
ಹೌದು ಮತ್ತೆ. ಹಾಂ, ಕರೆಕ್ಟ್ ಇದೆ ನೋಡು.
ಹಂಗ ಅನ್ಸುತ್ತಲ್ಲ.
ಎಷ್ಟು ಅನುಭವ ಇರ್ತದೆ ನೋಡು ಒಬ್ಬರು ರೈಡರ್ಗೂ.
ಈಗ ನಾವು ಹ್ಯಾಂಗ ಹೇಳ್ತೀನಿ ಕೇಳ್ರಿ, ಅದರ್ ಸ್ಟೇಟ್ ಹೋದ್ರ ಕರ್ನಾಟಕದ್ರ ಖುಷಿ ಆತ್ತ.
ಹೌದು.
ಈ ನಮ್ಮ ಕರ್ನಾಟಕದಾಗ ನಮ್ಮ ಊರ್ ಕಡೆದ ಸಿಕ್ಕರೆ ನಮಗೆ ಖುಷಿ ಆತ್ತ.
ಏ ಹೌದು, ಖರೆ ಐತಿ.
ಅದ್ರ ನಮ್ಮ ಉತ್ತರ ಕನ್ನಡದಾಗ ಸಿಕ್ಕರೆ ಭಾಳ ಖುಷಿ ನಮಗೆ.
ಅವು ಸ್ಲ್ಯಾಂಗ್ ಇರ್ತಾರ, ಮಾತಾಡೋ ಸ್ಟೈಲ್ ಕನೆಕ್ಟ್ ಆಗ್ತಾವ ಅವು.
ಹಾ, ಅದ್ರ ಸಲ ಭಾಳ ಇಷ್ಟ ಆಗ್ತದೆ.
ಹಾಂ, ಇಲ್ಲ ಇಲ್ಲಿ ನೀವು ರಿಪೀಟ್ ಮಾಡಿ ಹೇಳ್ಬೇಕು, ಹಂಗಲ್ಲ ಮಗ, ಹಿಂಗೆ ಹೇಳಿದೆ ಮಗ ಅಂತ.
ಹೊರ ರಾಜ್ಯದಾಗ
ಇಲ್ಲ, ನೀವು ಈಗ ಪ್ರವೀಣ್ ಅವ್ರ ಇದಕ್ಕೆ ಹೋಗಿದವಲ್ರಿ ಗ್ಯಾರೇಜ್, ಆ ಮನುಷ್ಯ ನಮ್ಮ ಮಾತಾಡೋದು ಕೇಳ್ಕೇಸಿಂದ ಅವರು ಗುಲ್ಬರ್ಗದವ್ರ ಅಂತ್ರಿ.
ಹೌದಾ?
ಇನ್ನೊಬ್ಬ ಕೆಲಸ ಮಾಡ್ತಾನ ಹುಡುಗ್ರಿ,
ನೋಡ್, ಹಾಂ ಹಾಂ, ಕ್ಯಾಪ್ದವ ಟೊಪ್ಪಿದವ
ಬಸವ ಕಲ್ಯಾಣ ಅಂತವ್ರು.
ಹಾ, ಬಸ್ಸ.
ಬಸವ ಕಲ್ಯಾಣ ನೋಡ್ರಿ, ಇರ್ತೈತಿ, ಹೊರಗೆ ಬರೋದಿಲ್ಲ.
ಹಾ, ಮಾತಾಡ್ಕೇಳ್ತಾನ, ಓ ನಮ್ದು ಕಲಬುರಗಿನೇ ಈ ಕಡೆ ಅದಾನ.
ಒಂದಿಬ್ರು ಮಾತಾಡ್ಬೇಕು, ಅವಾಗ ಚಾಲು ಮಾಡ್ತಾರ ಅವರು. ಕರೆ ಅದ, ಕರೆ ಅದ.
ಎಲ್ಲಿ ಹೊಸ ಮಂದಿ ಬಸ್ಸು ಸರ್ ಇದ್ರಾಗ ರೀ, ಕನ್ನಡೊಳಗೆ ಹೊಸ ಮಂದಿ ಆ ಕಡೆ
ಖಾನಾವಳಿ ಏ ಅವರು ಅವರು ಹೊಸರಲ್ಲಿ ಬಾಗಲಕೋಟು ಅಲ್ಲಿ ಇಲ್ಲಿ ಅಲ್ಲಿದವರು ಇದ್ದಾರೆ.
ಬಾಗಲಕೋಟೆ, ಬೆಳಗಾವ ಆ ಕಡೆದವ್ರು.
ಓಕೆ ನೋಡ್ರಿ ನಾವು.
ಇದು 390ದಾಗ ಇದು ಯಾವ್ದು ಇನ್ನೊಂದು 2000 ಬರ್ತಲ್ಲ ಅದ್ರ?
ಹಾಂ, ಅದು 390ನ ಇದು ಟಾಪ್ ಎಂಡ್ ಐತ್ರಿ.
ಟಾಪ್ ಎಂಡ್ ಅಲ್ಲ?
ಹಾಂ, ಇದ್ರದ್ದು ಇನ್ನೊಂದು ವರ್ಷ ಬರ್ತದೆ, ಅದು ಎಕ್ಸ್ ಏನೋ ಬರ್ತೈತೆ ಅನ್ಸೈತೆ, ಅಡ್ವೆಂಚರ್ ಎಕ್ಸ್ ಅಂತ ಏನೋ ಬರ್ತೈತಿ.
ಹಾಂ, ಎಕ್ಸ್. ಹಾಂ, ಇದು ಟಾಪ್ ಎಂಡ್ ಇದು.
ಅದು ಒಂದು ಐತಿ, ಇದೊಂದು.
ಅದಕ್ಕೆ ಹೆಂಗೆ ಕಾಣತ್ತದ ರೀ ಇದು ಗಾಡಿ?
ಹಾಂ,
390 ಅಡ್ವೆಂಚರ್ ಭಾಳ ನೋಡೀನಿ, ಬಟ್ ಇದು ಏನೋ ಬೇರೆನೇ ಕಾಣತ್ತದ, ಸ್ವಲ್ಪ ವೆರೈಟಿ ಕಾಣತ್ತದ ರೀ.
ಹೈಟ್ ಕಾಣತೈತಿ ನಿಮ್ಗೆ?
ನಾ ಅದಲ್ಲ
ಇಲ್ಲ, ಇದ್ರ ಎರಡು ಎಕ್ಸ್ ಒಂದು ಸ್ವಲ್ಪ.
ಹೌದಾ?
ನಿಮ್ಮ ಇವಂದು ಅದಲ್ರಿ, ಅದು ಬೇರೆನೇ ಕಾಣತ್ತದ ಅವ ಜಡ ಹಾಕ್ತಾನ ಬಿಡಿಸ್ತಾನ.
ಹಾಂ.
ಸೈಡ್ ಹೆಂಗೆ ಸೇಡಮ್.
ನೋಡು, ಓಡಿಸಿ ನೋಡ್ಬಿಟ್ರಿ. ಪವರ್ ಒಂದು ಹೆಂಗೆ ಚಲೋ ಐತಿಲ್ಲ? ಏ, ಇರಲಿ, ಇಲ್ಲ ಇಲ್ಲ, ಲಾಕ್ ಮಾಡಿ, ಲಾಕ್ ಮಾಡಿ.
ಗಾಡಿ ನೋಡ್ತೀನಲ್ರಿ, ಎಷ್ಟು ಇದು ಅನ್ಸಲ್ಲ ಇದು ಬೇರೆ ನೋಡ್ತೀವಿ.
ಸೊ ಲಾಕ್ ತೆಗೆದು ಬಿಡೋಣ. ಮಲ್ಲೋಣ್ಣವ್ರು ಒಂದು ರೌಂಡ್ ಹೋಗಿ ಬರಲಿ.
ಗಾಡಿ.
ಅವ್ರದ್ದು ಗಾಡಿ ನಾವು ಇಸ್ಕೊಂಡು ಇಸ್ಕೊಂಡು ಹೋಗ್ತೀವಿ ಅದಕ್ಕೆ.
ಮೊಬೈಲ್ ಇಡ್ರಿ.
ಹಾಂ, ಏ, ಮೊಬೈಲ್ ಇಟ್ಕೋಬೇಕು ನೀವು. ಓ, ಇದ್ರ ಮೇಲೆ ಬಂದಿರ ಬಾಕ್ಸರ್. Okay okay.
ಸ್ವಲ್ಪ ಕಾರ್ ಹತ್ತ ನೋಡು.
ಏ, ಹತ್ತು ಹತ್ತದ ಬೇಕಾದಂಗೆ. ಊಟ ಮಾಡಿದ್ರೆ? ಊಟ ಮನಗಂಡಾತೋ ಏನು ಸುಮ್ಮ ಹೆಸ್ರಿಗೆ ಆತು? ಹಾಂ.
ಊಟ ಮಾತ್ರ ಚಲೋ ಐತ್ರಿ ಅಲ್ಲಿ.
ಚಲೋ ಆಯ್ತು.
ಹಾಂ ರೀ, ಬಸ್ಸರ್ ಖಾನಾವಳಿ
ಸೊ ಒಂದ್ಸಲ ನಮ್ಮ ಉತ್ತರ ಕರ್ನಾಟಕ ಹುಡುಗರ ಜೊತೆ ರೈಡ್ ಮಾಡ್ಬೇಕ್ರಿ. ನಮಗೂ ಭಾಳ ಆಸೆ ಅದ. ಒಟ್ಟ ಟೈಮ್ ಕೂಡ ಬರೋಲ್ತು. ಆದಷ್ಟು ಲಘುನೇ ಪ್ಲ್ಯಾನ್ ಮಾಡೋಣಂತ.
ಬನ್ನಿ ಗುಲ್ಬರ್ಗ.
ಏ, ಬಂದಿನ್ರಿ. ಏ, ಬಂದು ಹೋಗಿನಿ ಗುಲ್ಬರ್ಗ.
ಕಡೆನವ್ರ ರೀ, ನಮ್ಮ ಕಡೆಯವ್ರೆ.
ಏ, ಬಿಜಾಪುರ ಪ್ರಾಪರ್ ಅಂದ. ಬಿಜಾಪುರ ಪ್ರಾಪರ್. ಒಂಚೂರು ಪವರ್ ಲ್ಯಾಕ್ ಅದನ. ಹಾಂ.
ಏ, ಪವರ್ ಚಲೋ ಅಲ್ಲ ಹಂಗೆ.
ಹಂಗಂತೀರ?
ಪವರ್ಲಾಗ ಹಂಗೆ.
ಸೊ ಹಿಂಗೆ ಇಷ್ಟೆಲ್ಲ ದೂರ ಅಡ್ಡಾಡೋರು ಇದ್ರಂದ್ರೆ ಅವ್ರಿಗೆ ಗೊತ್ತಾಗೋದು ಜಾಸ್ತಿ ಪವರ್.
ಇಲ್ಲ.
ಎಲ್ಲ ಕೂಡ ಒಂದು 10-15 ಸಾವಿರ ಕಿಲೋಮೀಟರ್ ಅಡ್ಡಾಡಿವೇನು.
ಇದು ಪವರ್ ಪವರ್ ಇದ್ರ ಗಾಡಿ ಏನು ಹೇಳತ್ಲೇ ಇಲ್ರಿ.
ಹಾಂ, ಅಲ್ಲ,
ಪವರ್ ಇದು.
ಸೆಕೆಂಡ್ ಅಂತ ಅನ್ಸಲ್ಲ ನೋಡ್ರಿ.
ಅದಕ್ಕೆ ನಾವು ಹಾಂ ಏನು ಅವ ಮನೆ ಒಳಗೆ ಇಟ್ಬಿಟ್ಟಾನ್ರಿ ಅವ ಗಾಡಿ.
ಸೇಮ್ ನನ್ನ ಗಾಡಿ ಹಂಗೆ ಸೆಕೆಂಡ್
ಅಡ್ಡಾಡಿಸೇ ಇಲ್ಲ ಅವ್ರು ಒಟ್ಟ.
ನಮ್ಮದು ಹಂಗೆ ರೀ, ಎಕ್ಸ್ಪಲ್ಸ್ನು.
ಹೌದಲ್ಲ?
ಹಾಂ, 5,000 ಓಡಿಸಿದ್ದೀನಿ ರೀ ಅವ. ಅವ್ನಿಗೇನೋ ಜಾಬ್ ಆಗಿ ಬಳ್ಳಾರಿ ತೊಗೊಂಡಿನಿ ರೀ.
ಹಾಂ, ನೀವು ಎಲ್ಲಿ ತೊಗೊಂಡ್ರಿ? ಸೈಡಮ್ ತೊಗೊಂಡ್ರ?
ಅದು ಬೆಂಗಳೂರು ಪಾಸಿಂಗ್ ಅದ್ರಿ, 02 ಅದು.
ಬಳ್ಳಾರೇ ತೊಗೊಂಡಿರ? ಓ, ಆಯ್ತು, ನಿಮ್ಮನ್ನ ಅಂತ ಯಾವ ಕೇಳೋದಿಲ್ಲ ಮೇಡಮ್.
ಅದೇ ರೀ, ಇಲ್ಲಿ ಯಾರು ಕೇಳಲ್ಲ ರೀ ಅದಕ್ಕೆ.
ಸಪೋರ್ಟ್ ಮಾಡ್ರಿ ಕನ್ನಡ ಕ್ರಿಯೇಟರ್ಸ್.
ಇಟ್ಟು ರಾತ್ರಿ ಬಂದು ಇಷ್ಟು ಹೇಳಿದಕ್ಕೆ ನಮಗೆ ತುಂಬಾ thanks ವಾದಿ ಅಣ್ಣವ್ರಿಗೆ.
ಅಣ್ಣ, ನೀವ್ಯಾಕೆ ಹೇಳ್ತೀರಿ, ನಾವು ಹೇಳ್ಬೇಕ. ಹಾಂ, ಸೊ ಇವ್ರ ಅಭಿಯಾನ ಮಾಡೋದು ಭಾಳ ಚಲೋ ಅನ್ಸ್ತು ನಮ್ಗೆ.
ಇಲ್ಲ, ಇಟ್ಟು ರಾತ್ರಿ ಬಂದು ನಮಗೆ ಮೀಟ್ ಆದ್ರಿ. ಇಲ್ಲ, ಅಭಿಯಾನ ಮಾಡೋದಕ್ಕೆ ಉದ್ದೇಶ ಎಲ್ಲ ಜನರ ಸಪೋರ್ಟ್, ಅದೊಂಥರ ತಲೆ ತೊಗೊಂಡಿದ್ದು ಏನೋ
ಮಾಡ್ರಿ, ಕಂಟಿನ್ಯೂ ಮಾಡ್ರಿ. ಏ
ಮಕ್ಕಳಿಗೆ ಖುಷಿಗಾಗಿ
ಮಾಡ್ಬೇಕಂತ.
ಇಲ್ಲ, ಅಂಥದ್ದು ಮಾಡೋದು ಚಲೋ. ಇದ್ದಿದ್ರಾಗ 100 ರೂಪಾಯಿದಾಗ 20 ರೂಪಾಯಿ ಕೊಡಾತೀರಿ, ಚಲೋ ಐತಿ, ಇನ್ನೇನು ಬೇಕು?
ಇಲ್ಲ, ಯಾರ್ಲಿಂದ ಹೊಂಟ್ರೆ ಅವ್ರಿಗೆ ಕೊಡ್ಲಿತ್ತು ಅಷ್ಟೇ.
ಹೌದಿಲ್ಲ? ಅಷ್ಟೇ.
ನಾನು ಕೈಲೇ 1 ರೂಪಾಯಿ ಕೊಡಲ್ಲ.
ಹಾಂ, ಕರೆಕ್ಟ್ ಹೇಳಿದ್ರು ನೋಡಿ ನೀವು.
ನಾ ಕೈಲೇ ರೂಪಾಯಿ ಕೊಡೋಷ್ಟು ಸಾವ್ಕಾರ ಅಲ್ಲ ನಾ.
<laughs> ಇಲ್ಲ, ಆದರೂ ಇಂಥವೆಲ್ಲ ಹೇಳ್ಬೇಕಾಕೈತಿ.
ಹಾಂ, ಯಾರ್ಲಿಂದ ಬಂಟ್ರದ ಅವ್ರಿಂದ ಅವ್ರಿಗೆ ಮುಟ್ಟಸ ನನ್ನ ಕೆಲಸ.
ರೇಟ್ ಪ್ರಾಕ್ಟಿಕಲ್ ಐತಿ. ನೀವು ಯಾರೇ ನಿಮ್ಮ ಕೈಲಿ ಆದಷ್ಟು ಮಂದಿಗೆ ಶೇರ್ ಮಾಡ್ರಿ, ಕೊಡ್ರಿ. ಬಡವ್ರಿಗೆ ಕೊಡ್ಬೇಕಂತಲ್ಲ, ಹೊಟ್ಟೆ ಹಸ್ದು ಎಷ್ಟೋ ಮಂದಿ ತಿರ್ಗಾಡ್ತಾರ, ಅಣ್ಣ ಊಟ ಮಾಡ್ಸತ್ತಾರಂತ. ಒಂದು 50 ರೂಪಾಯಿ 100 ರೂಪಾಯಿ ಏನಾಗೋದಿಲ್ಲ, ಹೌದಿಲ್ಲ ರೀ?
ಕೈಲಿ ಆದಷ್ಟು ಕೊಟ್ರೆ ಅಂತ.
ಹಾಂ, ನಮ್ಮ ಉತ್ತರ ಕನ್ನಡ ಮಂದಿಗೆ ಬರ್ರಿ. ಬೆಂಗಳೂರದವ್ರು ಅವ್ರು ಇದ್ರಂದ್ರೆ ಮನೆಗೆ ಕರ್ಕೊಂಡೋಗಿ ಕುಂದ್ರಿಸಿ ಊಟ ಮಾಡ್ತಾರೆ. ಹಾಂ, ಯಾಕ್ರಿ?
ಅದ ಅಂತ ಪಕ್ಕ.
ಅದು ಮಾತ್ರ ನಂಬಲ್ಲ ಯಾರು.
ನಂಬಲ್ಲಿ ನಂಬಿ ಬಂದವ್ರು ಎಂದೂ ನಾವು ಮೋಸ ಮಾಡೋದಿಲ್ಲ.
ಹಾಂ, ಊಟದ ಪುಡ್ತಕ ಊಟಕ್ಕೆ ದುಡ್ಡಕ್ಕೆ.
ಮತ್ತು ಖಾಲಿ ಪಿಲಿ ಆಟ ಆಡಿದ್ರಂದ್ರೆ.
ನಮ್ಮ ಫ್ರೆಂಡ್ ನೋಡ್ರಿ,
ಓ, ಇವರು ಜಗದೀಶ್ ಅಣ್ಣವ್ರ ತೀಟ ಇದು
ಓ, ಇನ್ನೊಬ್ರು ಬಂದ್ರ. ಸರ್ ನಮಸ್ಕಾರ, ವಾದಿರಾಜ್ ಅಂತೇಳಿ.
310 ರೀ, RTR.
ಓ, RTR ಇವ್ರ. ಓ, RTR owner ಇವ್ರ. ಚಲೋ ನೋಡ್ಸರ್ ಗಾಡಿ ಮಸ್ತಾಗಿ.
ಏ, ಅವರು ಬಿಜಾಪುರದವ್ರಿ ಅವರು.
ವಾದಿ ಅಂತ. ಹಾಂ, ಬಿಜಾಪುರದವ್ರಿ.
ಹಾಂ, ನಿಮ್ಗೆ ಆಗಲ್ಲ ನೆನ್ಸೂರವ್ರು.
ಹ್ಞೂ ರೀ. ಸೊ
ಒಂದು ಇದು ಮಾಡೋ ಟೈಮಿಗೆ ಉದ್ದಿನ ಕಡೆ ಟೈಮಿಗೆ ಅದು ನೀವು ಇರಲಿಲ್ಲ ಅವತ್ತು.
ಇರಲಿಲ್ಲ.
ಹಾಂ.
ಓಕೆ.
ಯಾಕೋ ಲೇಟ್ ಆಯ್ತಲ್ಲ, ಮತ್ತೆ ಯಾಕಂತ ಬಂದ.
ಹಾಂ, ಮತ್ತೆ ನೀವು ವಾಯು ವಿಹಾರ ಬಂದ.
ಏ
ಬಳ್ಳಾರ್ಯಾಗ ಇರ್ತಾರ.
ಅಯ್ಯೋ.
ಬಳ್ಳಾರ್ಯಾಗ ಇರ್ತಾವ.
ಹೌದ್ರಿ? ಏ, ಬರ್ತೀವಿ ರೀ. ಒಮ್ಮೆ ಸೊಂಡೂರು ಹೋಗ್ಬೇಕಾಗ್ಯದ, ಬಳ್ಳಾರಿ ಹೋಗ್ಬೇಕಾಗ್ಯದ.
ಇಲ್ಲ, ನಮ್ಮ ಕರ್ಕೊಂಡ್ ಹೋಗ್ತೀನಿ ಅಂದ್ರೆ ಸೊಂಡೂರು ರೀ, 5 ವರ್ಷ ಆಯ್ತು ರೀ.
ಕೇರಳ ಹಿಡ್ಕೊಂಡಿವ್ರಿ.
ಹೌದಾ?
ಸೊಂಡೂರು ಕರ್ಕೊಂಡ್ ಹೋಗ್ಬೇಕಂತೇಳಿ 5 ವರ್ಷ ಆಯ್ತು ನಮ್ಗೆ ಹೇಳ್ಯಾರ್ರಿ.
ಹೌದಾ?
ಕರ್ಕೊಂಡ್ ಹೋಗ್ತೇಳಿ, ಇನ್ನ ತನಕ ಕರ್ಕೊಂಡ್.
ಇನ್ನೂ ಅಪ್ರೂವಲ್ ಬಂದಿಲ್ಲ.
ಕನ್ಫ್ಯೂಸ್ ಆಯ್ತು ನನಗೆ ಹಿಂಗೆ.
ಅಪ್ರೂವಲ್ ಬಂದಿಲ್ಲ ಅಂದಂಗೆ ಆತು. ಆಯ್ತು ಆಯ್ತು.
ಬಾ ಅಂತ ಹೇಳ್ತಾ ಭಾಳ ದಿನ ಆಯ್ತು.
ಓಕೆ, ಹಾಂ, ಓಡಿಸ್ತೀರಿ? ಕಂಪ್ನಿದು ಐತ್ರಿ. ಏ, ನಾವೇನು ಏನೋ ಹಾಕ್ಸಿಲ್ಲ ಇನ್ನು. ಈಗ ತೊಗೊಂಡಿನಿ ರೀಸೆಂಟ್, ಒಂದು ತಿಂಗಳಾಗಿದೆ ಅಷ್ಟೇ ರೀ.
ಅವ್ರ ಬಲ್ಲಿ 20 ಇತ್ತು, 20 ಮ್ಯಾಗೆಲ್ಲ ರೆಡಿ ಮಾಡ್ರಿ ಅವ್ರು.
220 ಮೇಲೆ. ಓಕೆ, ಎಲ್ಲರಿಗೂ ಟಾಟಾ ಬಾಬಾಯ್, ಸಿ you. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣಂತ.
ಅಂದ್ರೆ ಅಣ್ಣ ಇನ್ನೊಂದ್ಸರಿ.
ದಯವಿಟ್ಟು.
ಈಗ.
ಕ್ಲಿಯರ್ ಐತೆ ನೋಡ್ರಿ. ಒಬ್ರು ಲಾಗರ ಇನ್ನೊಬ್ರು ಲಾಗನ್ ಕಷ್ಟ ಅರ್ಥ ಮಾಡ್ಕೋತಾರ. ಯಾಕಂದ್ರೆ ಕ್ಯಾಮ್ರಾ ನೋಡೋದು ಗೊತ್ತಾಗೋದಿಲ್ಲ ಎಲ್ಲಿ ಏನಾಗೈತೆ ಅಂತ. Okay, tata bye, see you in the next vlog.